ಕರ್ನಾಟಕದ ಬಾಲಿವುಡ್ ಎಂಟ್ರಿ ನಮ್ಮ ಐಶ್ವರ್ಯ ರೈಯಿಂದ ಆಗಿದ್ದು ತದನಂತರ ಶಿಲ್ಪಾ ಶೆಟ್ಟಿ ಪ್ರಕಾಶ್ ರಾಯ್ ಸುದೀಪ್ ಈಗ ಅದೃಷ್ಟ ಕೂಡಿ ನಮಗೂ ಬರ್ತಾ ಇದೆ ಅಂತ ಅನಿಸ್ತಾ ಇದೆ ನಮ್ಮ ಆರು ಕೋಡಿ ಕನ್ನಡಿಗರ ಆಶೀರ್ವಾದ ಕನ್ನಡಿಗರು ಪ್ರಪಂಚದಾದ್ಯಂತ ಮಿಂಚಬೇಕು ಅಂತ ನಾನು ಯಾವಾಗಲೂ ಹೇಳ್ತೀನಿ ದೇವರು ನನಗೂ ಒಂದು ಅವಕಾಶ ಕೊಡೋಕ್ಕೆ ಕೊಟ್ಟಿದ್ದಾನೆ ಬಾಲಿವುಡಲ್ಲಿ ಮಿಂಚೋಕೆ ಇನ್ಫ್ಯಾಕ್ಟ್ ಈ ಬಿಗ್ ಬಾಸ್ ಬಾಲಿವುಡ್ ಆಫರ್ಗಿಂತ ಮುಂಚೆ ನನಗೆ ಮುಂಬೈಯಿಂದನೇ ವೆರಿ ಬಿಗ್ ಆ್ಯಡ್ ಕಾಂಟ್ರಾಕ್ಟ್ ಬಂತು ಐ ಶುಡ್ ಥ್ಯಾಂಕ್ ಎವ್ರಿ ಬಡಿ ಫಾರ್ ದ ಸಪೋರ್ಟ್ ನಿಮ್ಮ ಪ್ರೀತಿ ನಿಮ್ಮ ಇಷ್ಟ ನಿಮ್ಮನೆ ಮಗ ಜಗ್ಗುದಾದಾ ಪ್ರೀತಿಯಿಂದ ಜಗ್ಗುದಾದಾ ಅಂತೀರ ಜಗ್ಗಿ ಅಂತಾರೆ ಹೆಣ್ಮಕ್ಳು ಜಗ್ಗಿ ಅಂತಾರೆ ರಿಯಲಿ ಲವ್ ದಟ್ ವರ್ಡ್ ಮಹಾರಾಣಿ ಸತ್ರ ಮನೆ ಹೋಗ್ಬೇಕಾದ್ರೆ ಅಲ್ಲಿ ಏನೋ ಅಪ್ಪಿತಪ್ಪಿ ಭೀಮಿಗೂ ನನ್ನ ಭೀಮ್ಡು ಬೈಕಲ್ಲಿದೆ ಫೋನ್ ಬಂತು ಅಂತ ತೆಗೆದ್ರೆ ಅದು ಯಾವ್ದಷ್ಟು ಗುಂಪು ಹೆಣ್ಮಕ್ಳು ಹಾಗೆ ಓಡ್ಬೋದು ಜಗ್ಗಿ ಜಗ್ಗಿ ಅಂತ ಭಯ ಆಯಿತು ಓಡ್ ಬಂದ್ಬಿಟ್ಟೆ ನಾನು ದಟ್ ಈಸ್ ಅ ಕ್ರೇಜ್ ಬಿಗ್ ಬಾಸ್ ಕ್ರಿಯೇಟ್ ಮಾಡಿರೋಂಥದ್ದು ನಿಜವಾಗ್ಲೂ ನಾವು ಅದೃಷ್ಟವಂತರು ಅನಿಸುತ್ತೆ ಅವರೆಲ್ಲ ನಮ್ಮ ಮನೆ ಹೆಣ್ಮಕ್ಳು ನನಗೇನು ಕೆಟ್ಟ ಭಾವನೆ ಯಾವತ್ತೂ ಇಲ್ಲ ನಮ್ಮ ಹೆಣ್ಮಕ್ಳನ್ನು ಯಾವತ್ತೂ ಕೆಟ್ಟ ಭಾವನೆಯಿಂದ ನೋಡಿಲ್ಲ ನೋಡೋದಿಲ್ಲ ಬಿಡಿ ಅವರೆಲ್ಲ ನಮ್ಮ ಆಸ್ತಿ ಆ ಆಸ್ತಿನ ಕಾಪಾಡ್ಕೊಳ್ಬೇಕಾದ ನನ್ನ ಕೆಲಸ ಹೇಳೋದ್ನಲ್ಲ ಒನ್ ಸಪೋನ್ ಅ ಟೈಮ್ ಇಟ್ ವಾಸ್ ಐಶ್ವರ್ಯ ರಾಯ್ ಬಾಲಿವುಡ್ ಎಂಟ್ರಿ ತದನಂತರ ಶಿಲ್ಪಾ ಶೆಟ್ಟಿ ಪ್ರಕಾಶ್ ಪ್ರಕಾಶ್ ರಾಜ್ ನಮ್ಮ ಸುದೀಪ್ ದಾದಾ ಇನ್ನೂ ಸಾಕಷ್ಟು ಜನ ಹೋಗಿದ್ದಾರೆ ಈಗ ನಿಮ್ಮ ಜಗ್ಗು ದಾದಾ ಬಾಲಿವುಡ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ ವಿತ್ ಅ ಬಿಗ್ ಬ್ಯಾಶ್ ಓಕೆ ಇಟ್ಸ್ ಜಸ್ಟ್ ನಾಟ್ ಅದೃಷ್ಟ ಇತ್ತು ಅಂದರೆ ಡೆಫಿನೆಟ್ಲಿ ಎಸ್ ಇಲ್ಲಿ ಸುದೀಪ್ ಬಿಗ್ ಬಾಸ್ ಜೊತೆ ಸುದೀಪ್ ದಾದಾ ಜೊತೆ ಬಿಗ್ ಬಾಸ್ ಬಾಲಿವುಡ್ ಕತೆ ಸಲ್ಮಾನ್ ಖಾನ್ ಜೊತೆ ಥ್ಯಾಂಕ್ ಯು ಬಿಗ್ ಬಾಸ್ ಅಂಡ್ ಲವ್ ಯು ಆಲ್ ಕನ್ನಡಿಗರು ಬೆಳಿಬೇಕ್ರಿ ನೋಡಿ ನಮ್ಮ ಕನ್ನಡಿಗರಾದಂಥ ಜಯಲಲಿತಾ ಅವರು ತಮಿಳ್ನಾಡು ಮುಖ್ಯಮಂತ್ರಿ ಆಗ್ತಾರೆ ಎಷ್ಟು ಖುಷಿ ಆಗ್ತದೆ ಕಲ್ಪನಾ ಚಾವ್ಲಾ ಅಲ್ಲೋಗಿ ನಮ್ಮ ದೇಶದ ಹೆಮ್ಮೆಯನ್ನು ಮೆರಿತಾರೆ ಎಷ್ಟು ಖುಷಿ ಆಗುತ್ತೆ ಅದೇ ರೀತಿ ಕನ್ನಡಿಗರು ಬಾಲಿವುಡ್ಡಲ್ಲಿ ಕಾಲಿಟ್ಟು ಮೆರೆದ್ರೆ ಅಫ್ಕೋರ್ಸ್ ನಾನು ಇನ್ನೊಂದು ಹೆಸರು ಹಾಟ್ ಟ್ರೆಂಡಿಂಗ್ ಹೆಸ್ರು ಮಾಡ್ಕೊಂಡ್ಬಿಟ್ಟೆ ರಶ್ಮಿಕಾ ಮಂದಣ್ಣ ದ ಟಾಪ್ ಏನೋ ಬಾಲಿವುಡ್ ಇವತ್ತು ನಮ್ಮ ಅವರು ಕೂಡ ದ ಕ್ರಷ್ ಆಫ್ ಬಾಲಿವುಡ್ ಅಂತ ಹೇಳೋದು ತಪ್ಪಾಗ್ಲಾರ್ದು ನನಗೆ ಅವು ನಾವು ಐ ಥಿಂಕ್ ಬ ಸಲ್ಮಾನ್ ಜೊತೆ ಅದು ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ ಎಲ್ಲ ರಶ್ಮಿಕಾ ಆ್ಯಂಡ್ ಥ್ಯಾಂಕ್ಸ್ ಫಾರ್ ಯು ಆಲ್ ಒಂದು ಎಂಟ್ರಿ ಅಂತೂ ಓಪನ್ ಆಗಿದೆ ಐ ಥಿಂಕ್ ಫೋನ್ ಆಡಿಷನ್ ಮುಗ್ದಿದೆ ಆ್ಯಂಡ್ ಯಾ ಇಟ್ಸ್ ಅ ಗ್ರೇಟ್ ಟೈಮ್ ಫಾರ್ ಮೀ ಆ್ಯಂಡ್ ಗಾಡ್ಸ್ ಬ್ಲೆಸ್ಸಿಂಗ್ಸ್ ನಿಮ್ಮೆಲ್ಲರ ನೆಗೆಟಿವ್ ಆರ್ ಪಾಸಿಟಿವ್ ಡೆಫಿನೆಟ್ಲಿ ನನ್ನನ್ನು ನ್ಯೂಸಲ್ಲಿ ಇಟ್ಟರೆ ನೀವೆಲ್ಲ ಟಾಪ್ ಟ್ರೆಂಡಿಂಗ್ ಅಂತ ನಾನೇನೇ ಇವತ್ತು ಕರ್ನಾಟಕದಲ್ಲಿ ಅದೆಲ್ಲ ನಿಮ್ಮ ಆಶೀರ್ವಾದ ನಾನು ಅಂಕಾರದಿಂದ ಹೇಳ್ತಾ ಇಲ್ಲ ಆತ್ಮತೃಪ್ತಿಯಿಂದ ಹೇಳ್ತಾ ಇದ್ದೀನಿ ಏನಾದರೂ ಇವತ್ತು ಬೆಳೆದಿದರೆ ಅದು ನಮ್ಮ ಜನ ಬೆಳೆಸಿದಾರೆ ಏನಾದರೂ ಬೆಳೆಸಿದರೆ ಅದು ನೀವೇ ಬೆಳೆಸಿರೋದು ಮಾಧ್ಯಮ ಯಾರೇ ಆಗಿರ್ಬೋದು ನೀವೆಲ್ಲ ಬೆಳೆಸಿದಿರ ಐ ಥಿಂಕ್ ಒಂದು ಸಮಯದಲ್ಲಿ ಲಕ್ಷ ನೋಡೋಕ್ಕೆ ಹಿಂದೆ ಮುಂದೆ ತುಳಿತಾ ಇದ್ದಂಥ ನಾವು ನಾನು ಲಾಯರಾಗಿ ಇವತ್ತು ಕೋಟಿಗಳನ್ನು ನೋಡ್ತಾ ಇದ್ದೀನಿ ಕೋಟಿಗಳನ್ನು ಎಣ್ಸೋಕ್ಕಾಗೋದಿಲ್ಲ ಆ ಥರ ಒಂದು ಆರ್ಥಿಕತೆ ನನ್ನ ಜೀವನದಲ್ಲಿ ಬಂದಿದೆ ಇದೆಲ್ಲ ನೋಡಿದ್ರೆ ಖಂಡಿತವಾಗಿ ನಾನು ರಿಟರ್ನ್ ಸಮಾಜಕ್ಕೆ ಕೊಡಲೇಬೇಕು ಒಬ್ಬ ಒಬ್ಬ ಕ್ಲೀನ್ ಆ್ಯಂಡ್ ಸಿ ಎಮ್ ಆಗಬೇಕು ಅಂತ ಆಸೆ ಇದೆ ನನ್ನ ಜೊತೇಲಿ ಒಂದು ನೂರ ನಲವತ್ತು ಎಮ್ ಎಲ್ ಎಗಳನ್ನು ಸಾಮಾನ್ಯ ಜನರ ಮಕ್ಕಳನ್ನು ಮಕ್ಕಳನ್ನ ಗಂಡು ಮಕ್ಕಳನ್ನ ಗೆಲ್ಸ್ಕೊಂಡು ಎಮ್ ಎಲ್ ಎ ಆಗಬೇಕು ಅಂತ ನಿಮ್ಮ ಟ್ಯಾಕ್ಸ್ ದುಡ್ಡು ನಿಮ್ಮ ಮನೆ ಬಗ್ಗೆ ಬರಬೇಕು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಟ್ಯಾಕ್ಸ್ ಇದೆ ನಮ್ಮ ಕರ್ನಾಟಕದ್ದು ಪ್ರತಿ ವರ್ಷ ಅದು ನಿಮಗೆ ಸೇರಬೇಕು ಯಾರೂ ನಿಮ್ಮನ್ನು ವಸೂಲಿ ಆಗಬಾರ್ದು ಯಾರು ನಿಮ್ಮನ್ನು ಲಂಚ ಕೇಳಬಾರ್ದು ಸರ್ಕಾರಿ ನೌಕರಿಗೆ ಕೈ ತುಂಬ ಸಂಬಳ ಕೊಡಬೇಕು ಅಂತ ಆಸೆ ಇದೆ ಕಾರಣ ಯಾಕೆ ಅಂತಂದರೆ ಅವ್ರಿಗೆ ಸಂ ಕಮ್ಮಿ ಸಂಬಳ ಕೊಟ್ಟಿರ್ತಾನೆ ಅವರು ಲಂಚ ಕೇಳೋದು ಆಗಷ್ಟು ಸಂಬಳ ಕೊಡಬೇಕು ಅಂತ ಇದೆ ರಾ ಯಾವುದೇ ರಾಜ್ಯದಲ್ಲಿರೋ ಇರಲಿಲ್ಲ ಅಂತ ಟೆಂತ್ ಪೇ ಕಮಿಷನ್ನ ಇಂಟ್ರೊಡ್ಯೂಸ್ ಮಾಡಿಬಿಡ್ತೀನಿ ನಾನು ಸಿ ಎಮ್ ಆದರೆ ಯಾಕಂದ್ರೆ ಅವ್ರು ಲಂಚ ಮುಟ್ಬಾರ್ದು ಏನು ಫೆಸಿಲಿಟಿ ಬೇಗ ಕೊಡ್ತೀವಿ ನಿಮ್ಮ ಫ್ಯಾಕ್ಟ್ ಬೆಲಿಬಿಟ್ಟು ಅವ್ರ ನಾಟ್ ಸರ್ಕಾರಿ ಸೇವೆಗಳು ನಿಮ್ಮ ಮನೆ ಬಾಗಿಲಿಗೆ ಬರ್ತವೆ ನೀವು ಯಾವ ಡೆತ್ ಸರ್ಟಿಫಿಕೇಟ್ ಖಾತೆ ಗೀತೆ ಏನಕ್ಕೂ ನೀವು ಎಲ್ಲೂ ಹೋಗಂಗಿಲ್ಲ ಮಿನಿಮಮ್ ಫೀಸ್ ಕಟ್ಸ್ಕೊಂತಾರೆ ನಿಮಗೆಲ್ಲ ಬಂದು ಮನೇಲಿ ಮಾಡಿಕೊಡ್ತಾರೆ ಸರ್ಕಾರದ ಸರ್ಕಾರ ಕಾಲ್ ಸೆಂಟರ್ ಕೂಡ ನಡೆಸಬೇಕು ಅಂತ ಇದೆ ನಿಮ್ಮ ಸಮಸ್ಯೆಗಳ ಆಳ್ಸಕ್ಕೆ ಒಂದು ಕಾಲ್ ಸೆಂಟರ್ ಕೂಡ ಓಪನ್ ಮಾಡ್ತೀವಿ ಅಂಡರ್ ದ ಪೋಸ್ಟ್ ಆಫ್ ಅಂಡರ್ ಸೆಕ್ರೆಟ್ರಿ ಅಂಡರ್ ಸೆಕ್ರೆಟರಿ ಮೊ ಮೊದಲ ಬಾರಿಗೆ ಭಾರತದಲ್ಲಿ ಒಂದು ಕಾಲ್ ಸೆಂಟರ್ ಓಪನ್ ಮಾಡುತ್ತೆ ಅದು ಒಂದು ಸರ್ಕಾರ ಅಂತಂದರೆ ದಟ್ಸ್ ಮೈ ಫ್ಯೂಚರ್ ಪ್ಲ್ಯಾನ್ ಓಕೆ ನನ್ನ ಕಣ್ಮುಂದೆ ಯಾರೂ ಕೂಡ ಸಾಯಬಾರ್ದು ಆತ್ಮಹತ್ಯೆ ಮಾಡ್ಕೊಬಾರ್ದು ಯಾವ ಮಗುನೂ ವಿದ್ಯೆ ಇಲ್ಲ ಅಂತ ಇರಬಾರ್ದು ಯಾರಿಗೂ ಆರೋಗ್ಯದ ಇಲ್ಲ ಅಂತ ಸಾಯಬಾರ್ದು ಇದು ನನ್ನ ಆಶಯ ಪ್ರತಿಯೊಬ್ಬರು ಕನ್ನಡಿಗರು ಅಂತ ಹೇಳಿದ್ರೆ ಹೆಮ್ಮೆ ಆಗಬೇಕು ನವಂಬರ್ ಒಂದು ತುಂಬ ಚೆನ್ನಾಗಿ ಆಚರಣೆ ಮಾಡಬೇಕು ಜಾಸ್ತಿ ಧರ್ಮ ಅಂತ ವಿಚಾರ ಬಂದಾಗ ನಾವೆಲ್ಲ ಭಾರತೀಯರು ಅನ್ನಬೇಕು ಡೆಫಿನೆಟ್ಲಿ ಕನ್ನಡಿಗರಂತ ಹೆಮ್ಮೆ ಇರಲೇಬೇಕು ಆಮೇಲೆ ಬೆಂಗಳೂರು ಬಂದಾಗ ನಮ್ಮ ಕೆಂಪೇಗೌಡರಿಗೆ ಸಲ ಹಾಕ್ಲೇಬೇಕು ಜೊತೆಯಲ್ಲಿ ನಮ್ಮ ಭಾವ್ಯಕ್ಯತೆಗೋಸ್ಕರ ನಮ್ಮ ಬಸವಣ್ಣನ ಯಾ ನಾನು ನಾವು ನಾಪಕ್ಕೆ ಸಂಗೊಳ್ಳಿ ರಾಯಣ್ಣ ಆಗ್ಬೋದು ಒನಕೆ ಓಬವ್ವ ಆಗಿರ್ಬೋದು ಕೇತು ರಾಣಿ ಚೆನ್ನಮ್ಮ ಆಗಿರ್ಬೋದು ಯಾರಿಲ್ಲ ರೀ ನಮ್ಮಲ್ಲಿ ಎಲ್ಲ ಇದ್ದಾರೆ ಆಮೇಲೆ ನಮ್ಮ ಬಾಲಿವುಡ್ ಐ ಮೀನ್ ನಮ್ಮ ಸ್ಯಾಂಡಲ್ವುಡ್ನ ಶಾರುಖ್ ಖಾನ್ ನಮ್ಮ ಸುದೀಪ್ ಥ್ಯಾಂಕ್ ಯು ಸುದೀಪ್ ಲವ್ ಯು ಐ ರಿಯಲಿ ಲವ್ ಯು ಫಾರ್ Bardo yes I always love you thank you